ನೀರಿನ ಮ್ಯಾಲ ಮನೆಗ್ಯಾನಂತ ನಾರಾಯಣ ನಾಮ ಬಂತ. ಅಲ್ಲ ಪ್ರಭುನ ರೂಪ ತೋರ್ಯಾದ ನಿರಾಕಾರದಲ್ಲಿ. ನೀರೇ ನಿರಾಕಾರ ಇದ್ದಾಗ ನಿನ್ನ ಶಕ್ತಿ ಇದ್ದಾಳು ಯಾವಲ್ಲಿ? ಈ ಭೂ ಭೂಮಿಗೆ ತಯಾರ ಮಾಡ್ಯಾರ ತಂಗಿ ಅದ್ಭುತ ಯುಗದಲ್ಲಿ. ಅದಕ್ಕೂ ಮೊದಲು ಲಕ್ಷ ಯುಗ ಶಕ್ತಿಗೆ ಇದ್ದಿದ್ದಿಲ್ಲ ಜಾಗ. ಭೇದ ಎಬ್ಬಸಬ್ಯಾಡ ಮೂಗ ಕೊಯ್ದೆನು ಕತ್ತೀಲಿ, ವಾದ ಹಾಕಬಾರ್ದು ಇರಬೇಕು ಹಿಂಗ ತಿಳ್ಕೊಂಡು ರೀತಿಲಿ. ವಾದ ಹಾಕಬಾರ್ದು ಇರಬೇಕು ನೀನು ತಿಳ್ಕೊಂಡು ರೀತಿಲಿ. ಹರದಿ ಹೃದಯದಿಂದ ಹರಿ ಹರರು ಹುಟ್ಟ್ಯಾರ ಅಂತೆ, ಹುಟ್ಟ್ಯಾರ ಅಂತೆ. ಹೈಬ್ರೇಡ ವಿಷಯ ತಂದಿರಿ, ವಿಷಯ ತಂದಿರಿ ಹೋದಯ್ಯ. ಅವ ಹಿಂದಿನ ಮೈ ಸ್ವಾ ಸೂರ್ ಹಾಕ್ತಾನ ನೋಡು, ಅವ ಏನಲ್ಲಕತ್ತಾನ, ಏ ತೊಳಗಿ ತೆಳಗಿನ ಸೊಂಡಿಲ್ಲ ಹೊಡಿ ತಂಗಿ ಇವನಿ, ತೊಳಗಿನ ಸೊಂಡಿಲ್ಲ ಅಂತ ಹೇಳ್ತಾನ ನಾವು.
ಏ ಎಷ್ಟು ಸೂರ್ಯ ಅದ ನೋಡ್ರಿ, ಸೂರ್ಯ ಗಡಿ ಭಾಳ ಸೂರ್ಯ ಅದ. ಬರೀ ಅದ್ರಾಗೆ ಬಂದ ಸೊಂಡಿಲಿ ಹೊಡಿ, ಮಂಡಿಲಿ ಹೊಡಿ, ದಂಡಿಲಿ ಹೊಡಿ.
ಹಾಂ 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 ಅದು ಹಿಂಗೆ ತಲಿ ಹಾಪ್ ಮಾಡ್ಕೊಂಡು ತಿರ್ಗಾಡಕತ್ತದ ಅದು.
ಹಾಂ, ಇಲ್ಲ ಇನ್ನ ಇನ್ನ ಹಬ್ಬ ಆತಾರ ಬರ್ಬರ್ತ.
ಹಾಂ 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 ಯಾವ ಸೊಂಡಿಲೆ ಹೊಡೆದಾಗ ಹೊಡಿತಾರ ತಂಗಿ, ಯಾರು ಹೊಡಿತಾರ ಅನ್ನೋದು ಗೊತ್ತಿಲ್ಲ.
ಹಾಂ, ಅದು ಗೊತ್ತಿಲ್ಲ ಪಾಪ ಅವನಿಗೆ.
ತೆಳಗಿನ ಸೊಂಡಿ ಯಾರ ಬಲ್ಲಿ ಇರ್ತದ?
ಹಾಂ, ಎಲ್ಲಿರ್ತದ?
ನಮ್ಮ ಅಪ್ಪನ ಬಲ್ಯಕ್ಕೆ ಇರ್ತದ ಆ ಸೊಂಡಿ.
ಹೌದು
ಅದ್ರಲ್ಲಿ ಹೊಡೆದು ಹೊಡೆದನಪ್ಪ ಅಂತಂದ್ರೆ ಚೇಳು ಹೊಡೆದಂಗೆ ಅದು ಒಮ್ಮೆ ಒಮ್ಮೆ ಕೊಟ್ಟನಪ್ಪ ಅಂತಂದ್ರೆ ಮಗಳು ಒಂಬತ್ತು ತಿಂಗಳು ಒಂಬತ್ತು ದಿವಸ ಹೊತ್ಕೊಂಡು ತಿರುಗಾಡಾಳ ಬರೀ ಆ ಚೇಳಿನ ಹೊಡ್ತಿಗಿ.
ಹೌದು.
ಮತ್ತು ಈಕಿನ ಬಲ್ಯಾಕ ಸಿಗ್ತದ ಅದು ಸೊಂಡಿ.
ಏ ಸೊಂಡಿ ಸೊಂಡಿ ಮಂಡಿ ಅಲ್ಲಿ ಸಿಗೋದು.
ಅದಕ್ಕೆ ಈ ಭೂಮಿ ಅಂದ್ರೆ ಭಾಳ ದೊಡ್ಡದದ.
ಹೌದು
ಭೂಮಿಯಾಗೆ ಮಾತ್ರ ಎಲ್ಲಾನು ತಯಾರಾಗ್ತವ ಅಂತಕಿ ಹೇಳಕತ್ತಾಳ.
ಹೌದು.
ಈ ಭೂಮಿಗೆ ತಳ ತಯಾರು ಮಾಡಿದವ್ರು ಯಾರದಾರ?
ಅವನಿಗೆ ಗೊತ್ತಿಲ್ಲ ಅವನು.
ಇದು ಹೊತ್ಕೊಂಡು ನಿಂತಾನ ಒಬ್ಬ ಆಧಾರ ಆಗಿ, ಆದಿಶೇಷನ ಆಧಾರ ಮ್ಯಾಗಿ ಭೂಮಿ ನಿಂತದ. ಭೂಮಿ ತಯಾರು ಎದ್ರಲ್ಲೇ ತಯಾರಾಗ್ಯದ?
ಹೌದು
ಜಾಂಬು ಋಷಿ ಮಕ್ಕಳು ಮಾತ್ರ ಏಳು ಮಂದಿ ಮಕ್ಕಳಿದ್ರು.
ಹೌದು
ಅದ್ರೊಳಗೆ ನಾಲ್ಕು ಮಂದಿಗೆ ಬಸವಣ್ಣ ಮಾತ್ರ ಕೊಂದ.
ಹೌದು
ಹೆಪ್ಪ ಮುನಿ, ನೀಲ್ಮುನಿ, ಸೂರ್ಮುನಿ, ತಾಳಮುನಿ, ತಾಟಕ ವರ್ಷ ತಿಳ್ಕೊಂಡು ಹಿಂಗ ರಕ್ತ ಮುನಿ ಬೀಜ ಈ ಪ್ರಕಾರವಾಗಿ ಮಾತ್ರ ಈ ಭೂಮಿ ತಯಾರಾಗಬೇಕಾದ್ರೂ ಸಹಿತ ಬೀಜ ಬೇಕು ತಂಗಿ. ಬೀಜ ಇಲ್ಲಾರ್ದೆ ಅದು ಆಗಿಲ್ಲ.
ಹೌದು
ಬೀಜ ಬಿದ್ದಾಗೆ ಮಾತ್ರ ಭೂಮಿ ತಯಾರಾಗ್ಯದ. ನಾಲ್ಕು ಮಂದಿಗೆ ಮಾತ್ರ ಬಸವಣ್ಣ ಕೊಂದ, ಕೊಂದ ಮಾತ್ರ ಈ ಭೂಮಿಗೆ ತಯಾರು ಮಾಡ್ದ. ಹೆಪ್ಪ ಮುನಿಗೆ ಕೊಂದ ಬಳಕ ಈ ಭೂಮಿ ಹೆಪ್ಪಾಗ್ಯದ. ಬೆಗಿ ಮುನಿಗೆ ಕೊಂದ ಕೊಳ ಬಳಕ ಬಿರ್ರತ್ತ ಬಿಗದಾಳ ಮಗಳಿಕ್ಕಿ. ಅವ ತಯಾರು ಮಾಡ್ಯಾನ ತಂಗಿ ಈ ಭೂಮಿಗೆ. ಮತ್ತು ಗಡಿಗೆ ತಯಾರು ಮಾಡ್ಬೇಕಾದ್ರೂ ಸಹಿತ ಬ್ರಹ್ಮ ಕುಂಬಾರ ತಯಾರು ಮಾಡ್ತಾನ. ಈಕಿನ ಗಡಿಗೆ ಬೇಕತ್ರಿ.
ತಂಗಿ, ನಿನ್ನ ಗಡಿಗೆ ಮೊದಲು ತಳ ಯಾರು ತಯಾರು ಮಾಡ್ಯಾರ?
ಯಾರು ಮಾಡ್ಯಾರಿ?
ಬ್ರಹ್ಮ ಕುಂಬಾರ ತಯಾರು ಮಾಡ್ತಾನ.
ಹೌದ್ ಹೌದು.
ಅದು ಚಲೋ ಗಡಿಗೆ ಇತ್ತಪ್ಪ ಅಂತಂದ್ರ ಚಲೋ ಬಾಜಾರ್ದಾಗ ಮಾರಾಟ ಆಗ್ತದ.
ಹೌದು.
ಅದ್ರಾಗ ಮತ್ತೆ ಅರ್ಧ ಮರ್ಧ ಇತ್ತಪ್ಪ ಅಂತಂದ್ರ ನಡಬರ್ಕ್ ಸೀಳ್ತದ ಗಡಿಗೆ, ಎರಡು ಪಳಕ್ ಆಗ್ತದ ನಿನ್ನ ಗಡಿಗೆ.
ಏನ್ ಆಗ್ತದ್ರಿ? ಹೌದ್ ಹೌದು. ಹೌದು.
ಈ ಗಡಿಗೆ ತಯಾರು ಮಾಡ್ದವನೇ ನಾ ಅದೇನಿ ತಂಗಿ ಮೊದಲ.
ಹೌದಲ್ರಿ.
ಮತ್ತು ಆ ಗಡಿಗೆ ಆದಪ್ಪ ಅಂತಂದ್ರೆ ಆ ಗಡಿಗೆ ಸುಮ್ಮ ಇಡ್ಲಾಕನು ಬರಂಗಿಲ್ಲ. ಆ ಗಡಿಗ್ಯಾಗ ನಮ್ಮ ಅಪ್ಪನ ಹೆಪ್ಪು ಬೇಕು.
ಹೌದು.
ಆ ಹೆಪ್ಪಿದ್ದಾಗ ಮಾತ್ರ ತಂಗಿ ಮೊಸರು ಆಗ್ತದ.
ಹೌದು ಹೌದು.
ಮೊಸರು ಕೆಟ್ಟ ಮಜ್ಜಿಗೆ ಆಗ್ಬೇಕಾದ್ರೆ ಅದ್ರ ಒಳಗೆ ನಮ್ಮ ಅಪ್ಪನ ಕಡಗೋಲು ಇಟ್ಟು ತಿರುಗಬೇಕು.
ಹೌದು.
ಇಟ್ಟು ತಿರುವುದಾಗ ಅವಾಗ ಮಳಗಳು ಮ ಬಿರ್ರ ತಿಳ್ಕೊಂಡು ಏನು ಬರ್ತದ?
ಹೌದು ಹೌದು. ಏನ್ ಬರ್ತದ್ರಿ?
ಬುರುಗ್ ಬರ್ತದ.
ಹೌದು.
ಬುರುಗ್ ಬತ್ತಪ್ಪ ಅಂತ ಮುಂದೆ ಬೆಣ್ಣೆ ಆಗ್ತದ.
ಹೌದು ಹೌದು.
ಆ ಬೆಣ್ಣೆ ಒಯ್ದ ಕೆರೆ ಎಲ್ಲಿ ಹಾಕಬೇಕು? ಬೆಂಕಿ ಸನಿಯಾದಾಗ ಒಯ್ಬೇಕು. ಅದಕ್ಕೆ ಬೆಂಕಿ ಸನಿಯಾದಾಗ ಒಯ್ದಾಗ ಅವಾಗ ಮುಂದೆ ಮಾತ್ರ ಅದು ತುಪ್ಪ ಆಗ್ತದ.
ಹೌದು. ಹೌದು ಹೌದು.
ಅದು ತುಪ್ಪ ಆಯ್ತಪ್ಪ ಅಂತಂದ್ರೆ ಮತ್ತೆ ಹೊಳಿ ಬಂದು ಹಾಲಿಗೆ ಕೂಡಂಗಿಲ್ಲ ತಂಗಿ.
ಏ ಕೊಡಂಗಿಲ್ಲ ಮಾಸ್ತರ.
ಏಸು ವರ್ಷ ಆದ್ರೂ ಸಹಿತ ಮತ್ತೆ ಹೊಳಿ ಕೂಡಂಗಿಲ್ಲ.
ಹೌದು ಹೌದು.
ತುಪ್ಪ ಆಯ್ತಪ್ಪ ಅಂತಂದ್ರೆ ಮತ್ತೆ ಗಪ್ಪದ.
ಹೌದು ಹೌದು.
ಅದಕ್ಕೆ ತಂಗಿ ಈ ಪ್ರಕಾರವಾಗಿ ನಮ್ಮ ಅಪ್ಪನ ಸ್ವರೂಪದ ಆ ಸ್ವರೂಪದ ಸಾಕ್ಷಾತ್ಕಾರ ನಿನಗೆ ಆಗ್ಬೇಕಾದ್ರೆ ಇನ್ನ ನೀನು ಬಹಳ ದುಡಿಬೇಕಾಗ್ತದ.
ಹೌದಲ್ರಿ. ಹೌದು ಹೌದು. ಹೌದು
ದುಡ್ದಾಗ ಮಾತ್ರ ಆ ಸ್ವರೂಪ ನಿನಗೆ ಕಾಣ್ತದ.
ಹೌದು.
ಅದಕ್ಕೆ ಏನು ಹೇಳ್ತಾನೆ ಇಲ್ಲಿ, ಹರದಿ ಹೃದಯದಿಂದ ಹರಿ ಹರರು ಹುಟ್ಟ್ಯಾರ ಅಂತೆ, ಹುಟ್ಟ್ಯಾರ ಅಂತೆ. ಹೈಬ್ರೇಡ ವಿಷಯ ತಂದೀದಿ ವಿಷಯ ತಂದೇದಿ ಓ ಜಯ. ನಿನ್ನ ಮನೆಯಂದು ಗುರುತ ಎಲ್ಲ ಶೂನ್ಯದ ವಿಷಯ ತಗದೇ ನೀನು ತಗದೇ. ನಿನ ಏನೋ ಗುರುತ ಗುಮ್ಮ ಹಾದಿ ಹವದು ಗುಮ್ಮ ಹಾದಿ ಓ ಜಯ. ಆ ಭಗವಂತಗನಿಂದ ಆಡಬಾರ್ದ ತಿರುವಾದಿ ಹವದು ತಿರುವಾದಿ. ಅವ ಆದಿಕರೆ ಹೌದು ನೀನು ಮಾತ್ರ ಅನಾದಿ ಓ ಜಯ. ಮೊದಲನೇ ಶೂನ್ಯ ಬಿಳಿ ವರ್ಣ, ಎರಡನೇ ಶೂನ್ಯ ಕೆಂಪ ವರ್ಣ, ಮೂರನೇ ಶೂನ್ಯ ಹಳದಿ ವರ್ಣ ಕೇಳು ಮರ್ಕಟ್ಟ. ಹಾದಿ ಬಿಟ್ಟು ಯಾಸಿ ನಡೆದಂಗ ನಡಿಯ ಭಾರತ ಕರ್ಕಟ್ಟ. ಸಾಧಿಸಿಕೊಂಡು ನೋಡ ಬ್ರಹ್ಮಕಳ ಸೂತ್ರ ಇರುತ್ತಾನ ಘಟ. ಹೆಚ್ಚಿಗಿದ್ರ ನಿನ್ನ ಶಕ್ತಿ ಪರಾಣ ತೆರ್ಕೊಂಡು ಯಾಕೆ ಬಿದ್ದೈತಿ? ಹುಚ್ಚುಚ್ಚಾಡಿ ತಿಂದಿಯ ಲತ್ತಿ ಹೆಂಗ ಸಹಲ ಕಾಟ. ಪರಾಣಕ ಇಚ್ಛಾ ಮಾಡಿ ಯಾಕ ಬೇಡಿದಿ ಗಂಡಿನ ಊಟ.
ಅದಕ್ಕೆ ಇವರು ಮೊದಲು ಪಡ್ಡಿ ಬೇಕಂತ ಹೇಳಿದಳಕ್ಕೆ ಅಗಳ ತತ್ತಿ ಇಡಬೇಕಾದ್ರೆ ಆ ಪಡ್ಡಿಗೆ ಎಂಥ ಹುಂಜ ಬೇಕು ಅನ್ನೋದ್ರ ಬಗ್ಗೆ ಕವಿ ಹೇಳ್ತಾನೆ ಇಲ್ಲಿ.
ಹಾ ಹಾ ಪಾಟಿ ಬೇಕತ್ರಿ. ಹಾ ಅಂತೀರಿ.
ಏನಂತಾನವ? ಕಲೆ ಎಂಬ ಕೋಳಿಗೆ ಓಂಕಾರನ್ನು ಹುಂಜ ಕೂಗಿ ಬಿಂದು ಗರ್ಭದಲ್ಲಿ ತಾಸಾಗಿ ತತ್ತಿ ಇಟ್ಟಿತು. ನಮ್ಮ ಹುಂಜಿನ ಪುಣ್ಯ ಸಹಸ್ರ ತತ್ತಿ ಭೂಮಿಗೆ ಬಿಟ್ಟಿತು. ಓಮ ಎಂಬು ಹುಂಜ ಮೊದಲ ಈಕೆಯ ಪಡ್ಡಿಗೆ ಮೆಟ್ಟಿತು. ಒಂದನೇ ತತ್ತಿಲೆ ಶಿವ ಸರಸ್ವತಿ, ಎರಡನೇ ತತ್ತಿಲೆ ವಿಷ್ಣು ಪಾರ್ವತಿ, ಮೂರನೇ ತತ್ತಿಲೆ ಬ್ರಹ್ಮ ಲಕ್ಷ್ಮಿಗೆ ಜನಿಸಲು ಪಟ್ಟಿತು. ಇದು ಓದಿಕೊಂಡ ಪಂಡಿತರ ಮನಕನಟ್ಟೇತು. ಇದು ಓದಿಕೊಂಡ ಪಂಡಿತರ ಮನಕನಟ್ಟೇತು. ಕದಲ ಬದಲ ಜನ್ಮ ಆಯಿತು, ಬದಲಾಸಿ ಬಾಸಿಂಗ ಕಲೀತು. ಆ ಶಿವನ ತಂಗಿ ಸರಸ್ವತಿಗೆ ಬ್ರಹ್ಮಗ ಕೊಟ್ಟೀತು. ವಿಷ್ಣುನ ಸಹೋದರಿಗೆ ನಾರಾಯಣಗ ಕೊಡಲು ಪಟ್ಟೀತು. ರುದ್ರನ ಸಹೋದರಿಗೆ ನಾರಾಯಣಗ ಕೊಡಲು ಪಟ್ಟೀತು. ಪರಮೇಶ ಹುಂಜಾಗಿ ಹಿಡ್ದಾನ ಹೆಡಕ, ಪಾರ್ವತಿಗೆ ಹಾಕ್ಯಾನ ಬುಡುಕ, ಸೂರ್ಯದಿಂದ ಹಾಕ್ಯಾನ ತೊಡಕ ಏಟ ಇಟ್ಟೀತು. ಅಜ ಹರಿಹರರಿಂದ ವಿರದಿಂದಿಕಿಗೆ ಗರ್ಭ ಗಟ್ಟೀತು. ಅಜ ಹರಿಹರರ ವಿರದಿಂದಿಕಿಗೆ ಗರ್ಭ ಗಟ್ಟೀತು. ಎಂಬತ್ತೆಂಟು ನೂರು ತತ್ತಿ ಇಟ್ಟಾಳಿಕೆಯ ಪಾರ್ವತಿ. ಸರಸ್ವತಿ ಎಂಬ ಕೋಳಿ ತತ್ತಿ ಸ್ವರ ಮಾಡಿತು. ತತ್ತಿ ಇಡುವುದಕ್ಕಾಗಿ ಆಶ್ರಯದೊಳಗ ಜಾಗ ನೋಡಿತು. ಮೋತಿ ಚುಚ್ಚಿ ಮರಿ ತೆಗೆದು ಮಕ್ಕಳ ಗುಡಾಡಿತು. ಲಕ್ಷ್ಮೀ ಮರಿ ಎಂಟು ನೂರು, ಸರಸ್ವತಿ ಮರಿ ಮೂರು ನೂರು, ಅಷ್ಟು ಸೇರಿ ಹತ್ತು ಸಾವಿರ ಲೆಕ್ಕ ಕೂಡಿತು. ಹುಂಜಿನ ಹೆಸರು ಹೇಳಿ ಹಡಿಸ ಕೋಳಿ ಜೋಗಳ ಹಾಡಿತು. ಹುಂಜಿನ ಹೆಸರು ಹೇಳಿ ಹಡಿಸ ಕೋಳಿ ಜೋಗಳ ಹಾಡಿತು.
ಓಂಕಾರಂಶದ ಮುತ್ತ ಜನೆ ನಿನ್ನ ಬೆಳಿ ಬೆಳಿಲಿ ಜೋ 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 ನಿನ್ನ ಬೆಳಿ ಬೆಳಿಲಿ ಜೋ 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 ಜೋ. ಬೆಂದು ಕೂಡಿದ ನಿನ್ನ ಕೆಲೆ ಎಂಬು ಕೋಳಿಯ ಜಂಗ ತೊಳಿಲಿ ಜೋ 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 ಜೋ. ಆದಿ ಮಧ್ಯ ಅಂತ್ಯ ತತ್ತಿ ಹುಟ್ಟಿಸಿದ ಭಗವಂತಗೆ ಜೋ ಜೋ. ಹೌದು ಭಗವಂತಗೆ ಜೋ ಜೋ ಜೋ. ಬ್ರಹ್ಮ ವಿಷ್ಣು ಮಹೇಶ್ವರ ಮೂವರು ಸುಪುತ್ರರಿಗೆ ಜೋ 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 ಜಯ. ಸಹಸ್ರ ಸಹಸ್ರ ಲಕ್ಷಾನು ಕೋಟಿಗಳ ಜನ್ಮದಾತಗೆ ಜೋ ಜೋ ಜೋ. ಹೌದು ಜನ್ಮದಾತಗೆ ಜೋ ಜೋ ಜೋ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಭಗವಂತಗೆ ಜೋ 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 ಜಯ. ಏ ಜತಿ ಬೇಕು ಪತಿ ಒಬ್ಬ, ಅವ ಇದ್ರ ಈಕಿಂದು ರಬ್ಬ, ಗತಿ ಕಾಣ್ತದ ಈಕಿನ ಹಬ್ಬ ಕಳೆ ಅಣಬಾಟ. ಪತಿ ನಾತ ಇರುತನ ಚಂದ ಮಾತ್ರ ಕಾಣ್ತೈತಿ ಘಟ, ವಸ್ತ ಒಡವಿಕ್ಕಿಂತ ಹೆಚ್ಚಿಗೆಲೆನ ಹರದೇಶ್ವರ ಗೂಟ. ಏ ಹೆಚ್ಚಿಗೆ ಇದ್ರ ನಿನ್ನ ಶಕ್ತಿ ಪರ್ಯಾಣ ತೆರ್ಕೊಂಡು ಯಾಕೆ ಬಿದ್ದೈತಿ, ಹುಚ್ಚುಚ್ಚಾಡಿ ತಿಂದಿಯಲತ್ತಿ ಹಂಗ ಸಹಲಕಾಟ, ಪರ್ಯಾಣಕ ಇಚ್ಛಾ ಮಾಡಿ ಯಾಕ ಬೇಡಿದೆ ಗಂಡಿನ ಊಟ. ಮಧು ಕೈಟಭ ಮದ ಮಚ್ಚರ ಮೈಸಾಸುರುವೆ ಅನಾಚಾರ, ಗುಣಾನೇ ಸುಂಬ ನಿಸುಂಬರ ಸಂಹಾರ ಮಾಡುವುದಕ್ಕ. ಸಾಂಬ ಬ್ರಹ್ಮ ವಿಷ್ಣು ವಿಚಾರ ಮಾಡ್ಯಾರ ಹೈಕೊಂಡು ತೂಕ, ಸಾಂಬ ಬ್ರಹ್ಮ ವಿಷ್ಣು ವಿಚಾರ ಮಾಡ್ಯಾರ ಹೈಕೊಂಡು ತೂಕ. ರಾಜೇಶ್ವರಿ ನಾಮ ಇಟ್ಟು ಷಡ್ ಸಂಪತ್ತಿ ಶಸ್ತ್ರ ಕೊಟ್ಟು, ದೇವಿ ಅಂದ್ರ ಹೆಣ್ಣ ಅಂತ ತಿಳಿದೇನ ಮನಕ, ಎಷ್ಟು ತಿಳಿಸಿ ಹೇಳಬೇಕ ನಿನಗ ಮಾನ್ಗೇಡಿ ಮೂರ್ಖ. ಎಷ್ಟು ತಿಳಿಸಿ ಹೇಳಬೇಕ ನಿನಗ ಮಾನ್ಗೇಡಿ ಮೂರ್ಖ.
ಮಾಯಾ ಸಹಿತ ಬ್ರಹ್ಮ ಚೈತನ್ಯ, ಅದರಿಂದಲ ಸಹಸ್ರ ಶೂನ್ಯ. ತಂಗಿ ಹೆಣ್ಣ ಹುಟ್ಟಿದ್ದು ನಿನ್ನೆ ಮೊನ್ನೆ ಸಂಜೆ ಟೈಮಕ್ಕ, ನಿನ್ನ ಹೆಣ್ಣ ಇದ್ದಿದ್ದಿಲ್ಲ ಏಳು ವಾರದ ಅಚ್ಚಿಕ. ನಿನಗೊಂದು ಮಾತು ಕೇಳ್ತೀನಿ, ಉತ್ತರ ಕೊಡುವ ಹೈಕೊಂಡು ತೂಕ. ಹದಿನೆಂಟು ಕೈಗಳು ದೇವಿಗೆ ಯಾಕ ಹದಿನೇಳು ಒಪ್ಪಲಿಲ್ಲೇನ ಅದಕ? ಸಹಜ ಅಲ್ಲ ಅಧ್ಯಾತ್ಮ ತೂಕ ಮಾತನಾಜೂಕ, ಘಟಾರ್ ನೀರ ಸರಿ ಆದಿತ್ತೇನ ಗೋವ ಕಾಜೂಕ. ಅದಕ್ಕೆ ಮತ್ತೇನು ಹೇಳಾಳ ಹೆಣ್ಮಗಳು? ಹಾಲಿನ ಸುದ್ದಿ ತೆಗೆದು ಕೂಡಲೇ ಅಕ್ಕವ್ವ ಮಾಯವನ ಕಡೆ ಹೋಗ್ಯಾಳಕಿ. ಅಕ್ಕವ್ಗ ಒಟ್ ಮಾಯಾವ್ಗ ಹೊಟ್ಟೆ ಹಾಲು ಬಿದ್ದಿಲ್ಲತ್ತ.
ಹೌದು,
ಮತ್ತು ಮಾಯಾವ ಹೆಣ್ಣು ಅಂತೇಳಿ ಈಕಿಗೆ ಯಾರು ಹೇಳ್ಯಾರ ಯಾರಿಗೆ ಕುನ್ರಿ?
ಯಾರೇ ಹೇಳ್ಯಾರ ಹಿಂದಿನ ಬಾಜು
ಪೂಜಾರಿಗಳಿಗೆ ಇಲ್ಲಿ ಬ ಹಾಲು ಮತ್ತ ಬೆಳೆಸೋರಿಗೆ ಕೇಳು, ಮಾಯಾವೇನು ಹೆಣ್ಣು ಅದಾಳೋ ಏನು ಗಂಡ ಅದಾಳ ಅನ್ನೋರ್ ಬಗ್ಗೆ ಹೇಳ್ತಾರ ಅವರು.
ಗೊತ್ತಾಕದ ಏನು ಗಂಡ ಅದಾವ ಹೇಳ್ತಾರೆ ಅವ್ರೇನೋ ತಿಳಿಸಿ.
ಮಾಯಾವ ಹೆಣ್ಣು ಅಲ್ಲಕ್ಕಿ, ವಿಷ್ಣುನ ಅವತಾರಿ ಅದಾಳಕ್ಕಿ.
ಹಾಂ, ಹೆಣ್ಣು ಹತ್ತು ತಿಳ್ಕೊಂಡ ಹಂಗ.
ಯಾರು ಮಾಯಾವ?
ಹೌದು ಹೌದು
ನೋಡಿನಿ ಆಕೆ ಒಪ್ಪಾರಿ ಒಪ್ಪಾರಿ ಆಕಿಗೆ ಮೀಸಿ ಕಂಡವ ಯಾರಿಗೆ ಮಾಯಾವಗ?
ಹೌದು, ಅದಾವ ವೀಶ ಅದಾವಲ್ಲಿ ಗಂಡ ಅದಾನವ.
ಗಂಡದಾನವ, ವಿಷ್ಣುನ ಅವತಾರ ಅದಾನ ತಂಗಿ.
ಹೌದು,
ಅಲ್ಲಿ ಆಕಿಗೆ ಹಾಲು ಬೀಳ್ಬೇಕಾದ್ರೂ ಸಹಿತ ಒಬ್ಬ ಗಂಡಸ ಮಗನೇ ಬಂದಾನ ಅಲ್ಲಿ.
ಅಲ್ಲಿ ಗೊತ್ತಿಲ್ಲ ಪಾಪ ಅವರಿಗೆ.
ಬೀರಣ್ಣ ದೇವ್ರ ದಶಿಂದ ಜಗಳ ಆಡ್ಲಕತ್ತಿದ್ರು ಅಕ್ಕವ ಮಾಯಾವ ಇಬ್ರು.
ಹೌದು, ನಂದು ನಂದು ಅಂತ ಹೇಳಿ
ಜಗಳಾಡುವಂಥ ಟೈಮ್ದೊಳಗೆ ಅಲ್ಲೊಬ್ಬ ಗಂಡಸು ಬಂದು ಏನು ಹೇಳ್ದ, ಸುಮ್ ಸುಮ್ಮನೆ ಯಾಕೆ ಕಚ್ಚಾಡ್ಲಕತ್ತೀರಿ ನೀವು ಇಬ್ರು, ನಾ ಹ್ಯಾಂಗೆ ಹೇಳ್ತೀನಿ ಹಂಗೆ ಮಾಡ್ರಿ ಅಂತ ಹೇಳ್ದ ಅವ.
ಏನು ಹೇಳ್ಯಾರ? ಹೌದು ಹೌದು, ಏನು ಹೇಳ್ತಾನ ಅವಾಗ?
ಅಲ್ಲಿ ಒಂದು ಹುತ್ತಿತ್ತು, ಹುತ್ತಿನ ಮ್ಯಾಗ ಮಾತ್ರ ಈ ಬೀರಣ್ಣ ದೇವರು ತೊಟ್ಲ ಇಟ್ರು.
ಹೌದು,
ಹುತ್ತಿನ ಮ್ಯಾಗ ತೊಟ್ಲ ಇಟ್ಟು ಏನು ಮಾಡಿದ್ರು, ಇದಕ್ಕೆ ಐದು ಸುತ್ತು ಹೊಡಿರಿ, ಯಾರ ಮನ್ಯಾಗ ಹಾಲು ಮೊದ ಮೊದಲು ಬೀಳ್ತಾವ ಅವ್ರಿಗೆ ಮಾತ್ರ ಕೂಸಿಗೆ ಮಾತ್ರ ಕೊಡ್ತೀವಿ ಅಂತ ತಿಳ್ಕೊಂಡು ಅಲ್ಲಿ ಬಂದು ನ್ಯಾಯ ಬಗೆಹರಿಸದ ಒಬ್ಬ ಗಂಡಸ ಮಗ ಅದಾನ.
ಏನು ಮಾಡ್ತಾರೆ? ಹೌದು, ಅವರಿಗೆ. ಹೌದು ಹೌದು ಹೌದು, ಅದಾನವ.
ಅವನ ಹೆಸರು ಏನಂತ ಕೇಳಿದ್ರೆ ಇದನ್ನು ತಿಪ್ಪಲಿ ಆದ್ರೆ ಆಕಿ ಗೊತ್ತೇ ಇಲ್ಲ.
ಏ ಕೇಳಬೇಡ್ರಿ.
ಹ್ಞೂ ಸುಮ್ಮ ಅಕ್ಕವನು ಮಾಯವನು ಮನ್ಯಾಗ ಹಾಲು ಬಿದ್ದವನನ್ನ ಹೇಳೋದು.
ಹಾಂ ಹಾಂ, ಮುಟ್ಟೇ ಇಲ್ಲತ್ತ.
ಅಲ್ಲಿ ಒಬ್ಬ ಗಂಡಸ ಮಗ ಬಂದಾನ ತಂಗಿ, ಅವನ ಹೆಸರು ಏನದ ನೋಡ ಮತ್ತೊಮ್ಮೆ ಎದ್ದಾಗ ಹೇಳು.
ಏ
ನೀ ಆ ವಿಷಯ ಗೊತ್ತಿದ್ರೆ ಮಾತ್ರ ಕೇಳಿರ್ಬೇಕಲ್ಲ.
ಹೌದಾ?
ಹಂಗೆ ಬೀಳಂಗಿಲ್ಲ ತಂಗಿ ಹಾಲ, ಸುಮ್ ಸುಮ್ಮನೆ ಹಂಗೆ ಬೀಳ್ತಾವ. ಮತ್ತೇನು ಹೇಳ್ತಾಳ, ಎಷ್ಟೋ ಮಂದಿ ಏನೇನೋ ಹೆಂಡ್ರು ಮಕ್ಳು ಮಾಡ್ ಮಾಡ್ಕೊಂಡ್ರು ಸಹಿತಕ್ಕೆ ಹೊಟ್ಟೆ ಅವ್ರ ಮನ್ಯಾಗ ಹಾಲು ಬಿದ್ದಿಲ್ಲ, ಮಕ್ಕಳು ಆಗಿಲ್ಲ ಅಂತ ಹೇಳಾಳಕ್ಕೆ.
ಹೌದು, ಹಾಂ, ಹೊಟ್ಟೆ ರಗಡೆ ಮುಟ್ಟಿದ ರಗಡೆ ಸರಿ ಮುಟ್ಟಿ ಮುಟ್ಟಿ ಇಲ್ಲಿಗೆ ಬಂದಿದಿ, ಯಾಕೆ ಬಿದ್ದಿಲ್ಲ ಮನ್ಯಾಗ ಹಾಲ?
ಹಾಂ ಹಾಂ ಎಷ್ಟೋ ಮಂದಿ ಮುಡ್ತ ಹಾಂ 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 ಮತ್ತು ಅದು ಭೂಮಿನೇ ಪೂರ ಹೊಡ್ಡಿ ತಪ್ಪತ್ತಂದ್ರೆ ಅದು ಅಲ್ಲಿ ಹಂಗೆ ಮಕ್ಕಳಾತವ ತಂಗಿ.
ಅವ್ರಿಗೆ ಯಾಕೆ ಮಕ್ಕಳಾಗಿಲ್ಲ ಅಂತ ಕೇಳ್ತಾಳೆ. ಹೇಳಿ ಸರಿಯಾಗಿ. ಬೇಕಾದಂಥ ಬಂಗಾರ ಬೀಜ ಒಯ್ದು ಬಿತ್ತೀನಿ, ಸೌಳು ಭೂಮಿಯಾಗ ಹಂಗೆ ಹಂಗೆ ನಾಡ್ತದ.
ಹಾಂ, ಭೂಮಿ ಸವಳ ಆಡಿತಪ್ಪ ಅಂತಂದ್ರೆ ಭೂಮಿ ತಪ್ಪದದು, ನೇಗಿಲ ಹೊಡ್ಯವನ್ ತಪ್ಪಿಲ್ಲ ಅದು.
ಹೌದು, ಇಲ್ಲ ಇಲ್ಲ ಇಲ್ಲ,
ಅವ ನೇಗಿಲ ಹೊಡ್ಯಾಂಗ ಹೊಡೆದಿರ್ತಾನೆ ಕರೆ, ಅದು ಭೂಮಿನೇ ಗೊಡ್ಡಿ ತಪ್ಪ ಅಂತಂದ್ರೆ ತೊಗೊಂಡು ಏನು ಮಾಡೋದದ?
ಅದು ಹೆಂಗೆ ರೈತ ಮಾಡ್ಬೇಕಾಗಿತ್ತು ಮಾಡಿಟ್ಟನಮ್ಮ.
ಹುಂಜ ಹೊಡ್ಯಾನ ಕೋಳಿ ತತ್ತಿ ಐತೆ, ತತ್ತಿ ಮೊದಲು ಹುಟ್ಟ್ಯಾನ ಕೋಳಿ ಇದು ಮೊದಲು ಹುಟ್ಟ್ಯದ ಕೇಳು.